ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಎಲ್ಲ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನಿವತ್ತು ಕಡಲೆಬೇಳೆ ಹಾಗೂ ಗೋಧಿ ರವೆ ಹಾಕಿ ಪಾಯಸ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಒಂದು ಬೌಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಸೊ ಅದನ್ನು ನೀರು ಹಾಕಿ ತೊಳ್ಕೊಂಬಿಟ್ಟು ಕುಕ್ಕರಲ್ಲಿ, ಸೊ ಅದಕ್ಕೆ ಮತ್ತೆ ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಳ್ತಿದ್ದೀನಿ. ನೋಡಿ, ತೊಳ್ಕೊಂಬಿಟ್ಟೆ. ಇವಾಗ ತೊಳ್ಕೊಂಡು ಅದಕ್ಕೆ ಅಗತ್ಯಕ್ಕೆ ತಕ್ಕಂತೆ ನೀರು ಹಾಕಿ ನಾಲ್ಕೈದು ವಿಷಲ್ ಹೊಡ್ಸೋಕೆ ಇಟ್ಟಿದ್ದೀನಿ. ಸೊ ಒಂದು ಪಾತ್ರೆಗೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ತುಪ್ಪನಾದರೂ ಹಾಕ್ಕೋಬೋದು, your option ಅದು. ಸೊ ನಾನು ಬೆಣ್ಣೆ ಯೂಸ್ ಮಾಡ್ಕೊಳ್ತಿದ್ದೀನಿ. ಸೊ ಇದಕ್ಕೆ ಇವಾಗ ನಾವು ಒಂದು ಕಪ್ ಬೇಳೆ ತೊಗೊಂಡಿದ್ದೀನಲ್ಲ, ಸೊ ಅದೇ ಕಪ್ಪಲ್ಲಿ ಗೋಧಿ ರವೆ ತೊಗೊಂಡಿದ್ದೀನಿ. ಸೊ ನೋಡಿ, ಗೋಧಿ ರವೆ ತೊಗೊಂಡು ನೀಟಾಗಿ ಹುರ್ಕೊಳ್ಬೇಕು. ಸೊ ತುಪ್ಪದ ತುಪ್ಪದಲ್ಲಿ ಕೂಡ ಹುರ್ ಹುರ್ಕೋಬೋದು. ನಾನು ಬೆಣ್ಣೆ ತೊಗೊಂಡಿದ್ದೀನಿ, ಬೆಣ್ಣೆ ತೊಗೊಂಡು ಹುರ್ಕೊಳ್ತಿದ್ದೀನಿ. ಯಾವುದೇ ಟೇಸ್ಟ್ ವ್ಯತ್ಯಾಸ ಇರೋದಿಲ್ಲ. ಸೊ ತುಪ್ಪ ಟೇಸ್ಟೇ ಬರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಮೊದಲು. ಇದನ್ನು ಮುಂಚೆ ಹಸಿ ಹಸಿ ರವೆ ಇದ್ದಂಗೆ ಇರುತ್ತೆ, ಆಮೇಲೆ ಫ್ರೈ ಮಾಡಿದ ಮೇಲೆ ಒಣಗಿರೋ ಥರ ಒಂದು ಸ್ವಲ್ಪ ವೈಟಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ನಿಮಗೆ. ನನಗೆ ನನಗೆ ಫ್ಲೇವರಿಗೆ ಒಂದು ಲವಂಗ ತೊಗೊಂಡಿದ್ದೀನಿ, ಹಾಗೆ ಅದಕ್ಕೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ಫ್ರೈ ಮಾಡ್ಕೊಳ್ತಿದ್ದೀನಿ ನಾನು ಇವಾಗ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ಏನಾಗಿದೆ ಅಟ್ಲೀಸ್ಟ್ ಒಂದು ಕಮೆಂಟ್ ಆದರೂ ಹಾಕಿ. ಇವಾಗ ನೋಡಿ, ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ ಇವಾಗ. ಸೊ ಯಾರಾದರೂ ಗೆಸ್ಟ್ ಬಂದರೆ ಕ್ವಿಕ್ಕಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಆರಾಮಾಗಿ ಮಾಡ್ಬೋದು. ಒಂದು ಕಡೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ನಾನು ರವೆ ಹುರ್ಕೊಳ್ತಿದ್ದೀನಿ. ಹಾಗೆ ಇವಾಗ ಮತ್ತೊಂದು ಕಡೆ ನಾನು ಬೆಲ್ಲ ಕೂಡ, ಇದು ನಾನು ಬೆಲ್ಲದಲ್ಲಿ ಮಾಡ್ತಿರೋದು. ಸೊ ನೋಡಿ ಯಾವ ಥರ ಕಾಣ್ತಿದೆ ಅಂತ. ನೋಡಿ, ಹಸಿ ಹೋಗಿ ಸ್ವಲ್ಪ ಡ್ರೈ ಥರ, ಅಂದರೆ ವೈಟ್ ಆಗಿರೋ ಥರ ಗೊತ್ತಾಗುತ್ತೆ. ಸೊ ನೋಡಿ, ಈ ಥರ ಕಾಣ್ತಿದೆ ಇವಾಗ. ಸೊ ಒಂದು ಕಡೆ ಇವಾಗ ಸೊ ಮತ್ತೊಂದು ಕಡೆ ಇವಾಗ ಒಂದು ಪಾತ್ರೆಗೆ ನೀರು ಹಾಕೊಂಡು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ಈ ಕಡೆ ಕುದಿಲಿಕ್ಕೆ ಇಡ್ತೀನಿ. Because ಅದ್ರ ಬೆಲ್ಲದಲ್ಲಿ ಸ್ವಲ್ಪ ಏನಾದರೂ ಕಡ್ಡಿ ಏನಾದರೂ ಕಸ ಇದ್ದರೆ ಸೋಸ್ಕೊಳ್ಳೋ ಕಾರಣಕ್ಕೆ ನಾನು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ನೋಡಿ, ನೀಟಾಗಿ ಕರಗಿದೆ ಇವಾಗ. ಸೊ ಇದನ್ನು ಸೋಸ್ನ ಇಟ್ಕೊಳ್ತಿದ್ದೀನಿ. ಸೋಸೋದು ಕೂಡ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಇವಾಗ ಈ ಥರ ಕುದಿ ಬಂದಿದೆ. ಹಾಗೆ ಬೇಳೆ ಕೂಡ ಇವಾಗ ಬೆಂದು ರೆಡಿಯಾಗಿದೆ. ನೋಡಿ, ಇವಾಗ ಈ ರವಕ್ಕೆ ಬೇಳೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಬೆಲ್ಲನ ಸೋಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಕುಕ್ಕರ್ ಕೂಡ ಕೆಲವೊಂದು ಬೇಳೆ ಇತ್ತು, ಸೊ ಹಾಗಾಗಿ ಕುಕ್ಕರ್ಗೆ ನಾನು ಸೋಸ್ಕೊಂಡ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಮಧ್ಯದಲ್ಲಿ ನನ್ನ ಮಗಳು ವಾಯ್ಸ್ ಕೇಳಿಸುತ್ತೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ನೋಡಿ, ಇವಾಗಿದು ಬೆಂದಮೇಲೆ ಗಟ್ಟಿಯಾಗುತ್ತೆ, ರವೆ ಎಲ್ಲ ಪೂರ್ತಿ ಬೆಂದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ಕಂಪ್ಲೀಟ್ ಇವಾಗ ರೆಡಿಯಾಗಿದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ನಾವು ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಬೋದು. ಫೈನಲಿ ಈ ರೀತಿ ರೆಡಿಯಾಗಿದೆ. Thank you.